ಆ ತಂಗಿ ಗಂಡನನ್ನು ನೋಡಿ, ತಾತ ಏನಯ್ಯ ನನ್ನ ತಂಗಿ ಎಷ್ಟು ಚೆನ್ನಾಗವಳು ನೋಡು. ಹೌದು ಕಣಯ್ಯ, ಬಹಳ ಚೆನ್ನಾಗವಳೆ. ಇನ್ನೊಂದ್ಸಲ ಆ ಕಡೆಯಿಂದ ಬಂದ, ತಾತ ಏನಯ್ಯ ನನ್ನ ತಂಗಿ ಗಂಡ ಎಷ್ಟು ಚೆನ್ನಾಗಿ ಕುಂತವನು. ಅವನಯ್ಯ, ಅವನು ಬಹಳ ಚೆನ್ನಾಗಿ ಅವನೇ. ಈ ವಯಸ್ಸಾದ ಮೇಲೆ ಕೆಲವರಿಗೆ ಸಿಟ್ಟು ಜಾಸ್ತಿ. ಮೂರನೇ ಸಾರಿ ತಾತ ಅಂದ, ಏನೇನೋ ನನ್ನ ನನ್ನ ತಂಗಿ ಗಂಡ ಇಬ್ಬರು ಎಷ್ಟು ಚೆನ್ನಾಗಿ ಕೂತವ್ರೆ. ಅವರೇ ಬಹಳ ಚೆನ್ನಾಗಿ ಕೂತವ್ರೆ. ಏಕೆಂದರೆ ಇರುವೊಬ್ಬಳು ತಂಗಿಯ ಮೇಲೆ ಆ ಮಮತೆ, ಆ ಪ್ರೀತಿ. ಅಡೆದವ್ವ ಇದ್ದರೆ ಇನ್ನೇನೇನು ಕೊಟ್ಟು ಕಳಿಸುತ್ತಿದ್ದಳು, ಅದೇನೇನು ಬುದ್ಧಿ ಮಾತು ಹೇಳ್ತಾ ಇದ್ಲು. ತಬ್ಬಲಿಯಾದ ಈ ಹೆಣ್ಣಿಗೆ ನಾನೇ ತಂದೆ, ನಾನೇ ತಾಯಿ ಎಲ್ಲ ಆಗಿದ್ದೀನಿ, ಇವಳ ಮನಸ್ಸನ್ನು ನಾನು ನೋಯಿಸಬಾರದು ಅಂತ ಹೇಳಿ ಸಂತೋಷದಿಂದ ಅಲ್ಲಿ ಬಂದಿರ್ತಕ್ಕಂಥ ರಾಜ ರಾಜರಿಗೆಲ್ಲ ಬೇಕಾದಷ್ಟು ಉಡುಗೊರೆಗಳನ್ನು, ಬಂಗಾರಗಳನ್ನು ಬ್ರಾಹ್ಮಣೋತ್ತಮರಿಗೆ ಯಥೇಚ್ಛವಾಗಿ ದಾನ ಧರ್ಮವನ್ನು ಕೊಟ್ಟು ಕಳಿಸ್ತಾ ಇದ್ದಾನೆ. ಮದುವೆಯ ಸಂಭ್ರಮ ಮುಗಿದಿದೆ. ಎಂದಾದರೊಂದು ದಿನ ಹೆಣ್ಣು ಗಂಡನ ಮನೆಯನ್ನು ಸೇರಲೇಬೇಕು ತಾನೆ. ಕೊಟ್ಟೆಣ್ಣು ಕುಲುಕೋರಿಗೆ ಅಂತ ಗಾದೆ ಇದೆಯಲ್ಲ, ಎಷ್ಟೇ ದಿವಸ ತಂದೆ ಮನೆಯಲ್ಲಿ ಇದ್ರೂ ಕೂಡ ಆ ಗಂಡನ ಮನೆಗೆ ಹೋಗುವುದು ನಿಶ್ಚಿತ. ಹೆಣ್ಣು ಗಂಡನ ಮನೆಗೆ ಹೋಗುವ ಕಾಲ ಬಂತೋ. ಆ ಯಾವ ವಿಜೇಂದ್ರ ಭೂಪ ಹೇಳ್ದ, ಭಾವನವರೇ, ನಾವಿನ್ನು ನಾಳೆಯೇ ಹೊರಡಲು ಸಿದ್ಧವಾಗ್ತಾ ಇದ್ದೀವಿ, ನಮ್ಮನ್ನು ಆನಂದದಿಂದ ಕಳಿಸ್ಕೊಡಿ ಎಂದಾಗ ನಾಳೆ ಸಕಲ ಸಿದ್ಧತೆ ಆಗ್ತಾ ಇದೆ. ಯಾವ ನಲ್ಲತಂಗ ಹೊರಡಲು ತಾನು ಕೂಡ ಅಲಂಕಾರ ಮಾಡ್ಕೋತಾ ಇದ್ದಾಳೆ. ಪುರ ಜನಗಳೆಲ್ಲರೂ ಕೂಡ ಕಿಕ್ಕಿರಿದು ಆ ಕಡೆ ಈ ಕೆಲದಲ್ಲಿ ರಸ್ತೆ ಬದಿಯಲ್ಲಿ, ಈ ಕಡೆ ಈ ಕೆಲದ ರಸ್ತೆ ಬದಿಯಲ್ಲಿ ಸಾಲುಗಟ್ಟಿ ನಿಂತಿದ್ದಾರಂತೆ. ಯಾವ ನಲ್ಲತಂಗ ಜರತಾರಿ ಸೀರೆ, ಪೈಠಾಣಿ ಕುಪ್ಪಸ, ಕಡಗ ಕಾಲಂದಿಗೆ ವಜ್ರದ ಡಾಬು ಎಲ್ಲ ಒಡವೆಗಳನ್ನು ಧರಿಸಿಕೊಂಡು ಮಹಾಲಕ್ಷ್ಮಿಯಂತೆ ಅಲಂಕಾರ ಮಾಡಿಕೊಂಡು, ಮುಡಿ ತುಂಬ ಮಲ್ಲಿಗೆ ಹೂವನ್ನು ಮುಡ್ಕೊಂಡು, ಹಣೆ ತುಂಬ ಕುಂಕುಮ, ಕೆನ್ನೆ ತುಂಬ ಅರಿಶಿನ ಅಲಂಕಾರ ಮಾಡ್ಕೊಂಡು ಬರ್ತಾ ಇದ್ದಾಳೆ. ವಿಜಯೇಂದ್ರ ಭೂಪ ರಥವನ್ನು ಸಿದ್ಧ ಮಾಡ್ಕೊಂಡು ನಿಂತಿದ್ದರೆ ಮಂತ್ರಿಗಳು ಕೇಳ್ತಾನೆ, ಮಹಾರಾಜ, ತಾತ ನನ್ನ ತಂಗಿ ಹೋಗ್ತಾ ಇದ್ದಾಳೆ, ನನ್ನ ತಂಗಿಗೆ ಬಳುವಳಿಯ ಏನು ಕೊಟ್ಟು ಕಳಿಸ್ತಾ ಇದೀಯಾ? ಮಹಾರಾಜ, ಈ ಪ್ರಪಂಚದಲ್ಲಿ ಒಬ್ಬಳು ಹೆಣ್ಣು ಮಗಳಿಗೆ ಏನು ಬಳುವಳಿಯನ್ನು ಕೊಡ್ತಾರೋ ಅದರ ಹತ್ರಷ್ಟನ್ನು ಕೊಟ್ಟು ಕಳಿಸ್ತಾ ಇದ್ದೀನಿ. ತಾತ, ಅರಮನೆಯ ಭಂಡಾರದಲ್ಲಿ ಬಂಗಾರ ಎಷ್ಟಿದೆ? ಏಕೆಯ ಮಹಾರಾಜ ಬಂಗಾರ ಕೇಳ್ತೀಯಾ? ಎಂಟು ಒಂಟೆಗಳು ಹೊರುವಷ್ಟು ಬಂಗಾರ ನಮ್ಮ ಅರಮನೆ ಭಂಡಾರದಲ್ಲಿ ತುಂಬಿದೆ ಮಹಾರಾಜ. ತಾತ, ನನ್ನ ತಂಗ ಹೋಗುವ ಸಮಯದಲ್ಲಿ ಆ ಎಂಟು ಒಂಟೆಗಳ ಮೇಲೂ ಬಂಗಾರವನ್ನು ಒರೆಸಿ ಅವಳ ಜೊತೆಲಿ ಕಳಿಸ್ಕೊಟ್ಬಿಡು. ಮಹಾರಾಜ, ಏನೆಯ ಅಷ್ಟೊಂದು ಬಂಗಾರ? ಹೌದು ತಾತ, ಎತ್ತವ್ವ ಇದ್ದರೆ ಇನ್ನೇನೇನು ಕೊಡ್ತಿದ್ದಳೋ ಎಂಬ ಹಂಬಲ ಅವಳ ಮನಸ್ಸಿನಲ್ಲಿ ಮೂಡಿ ಬರಬಾರ್ದು ತಾತ. ನನ್ನ ತಂಗಿ ಯಾವಾಗಲೂ ನಗನಗತ ಚೆನ್ನಾಗಿರಬೇಕೆಂಬುದೇ ನನ್ನ ಆಸೆ. ಎಲ್ಲವನ್ನ ಕಳಿಸ್ಕೊಟ್ಬಿಡು ತಾತ, ನನಗೇನು ಬೇಡ.
ಮಹಾಮಂತ್ರಿಗಳು ಹೇಳ್ತಾರೆ, ನಿಜಾಪ, ಪ್ರಪಂಚದಲ್ಲಿರುವ ಎಲ್ಲ ತಂಗಿಯರಿಗೂ ನಿನ್ನಂಥ ಅಣ್ಣಂದಿರು ಸಿಕ್ಕಿಬಿಟ್ರೆ ಯಾವ ತಂಗಿಯ ಕಣ್ಣಲ್ಲಿ ತಾನೇ ಒಂದು ತೊಟ್ಟು ಕಣ್ಣೀರು ಬರಲು ಸಾಧ್ಯ? ಯಾವ ತಾಯ ತಂಗಿಯ ಕಣ್ಣಲ್ಲಿ ಕಣ್ಣೀರು ಬರಲು ಸಾಧ್ಯಪ್ಪ? ಯಾರಲ್ಲಿ ನಲ್ಲ ತಂಗ ಹೋಗ್ತಾ ಇದ್ದಾಳೆ, ಎಂಟು ಒಂಟೆಗಳ ಮೇಲೆ ಬಂಗಾರವನ್ನು ಹೊರಿಸಿ ಒಂಟೆಗಳನ್ನು ಸಾಲಾಗಿ ನಿಲ್ಲಿಸಿ ರಾಜಬೀದಿಯಲ್ಲಿ ಅಂತ ಅಪ್ಪಣೆ ಮಾಡಿದ್ರು. ಗೂಡೆಗಳಲ್ಲಿ ಬಂಗಾರದ ನಾಣ್ಯಗಳನ್ನು ಚೀಲಗಳಲ್ಲಿ ತುಂಬಿ ಒಂಟೆಗಳ ಮೇಲೆ ಹೇರಿ ಎಂಟು ಒಂಟೆಗಳನ್ನು ಸಾಲಾಗಿ ರಾಜಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಸಾವಿರಾರು ಜನ ದಾಸಾನು ದಾಸಿಯರನ್ನು ಸೇವೆಗಾಗಿ ತಾನು ಕಳಿಸೋದಕ್ಕೆ ಸಿದ್ಧತೆ ಮಾಡಿಕೊಂಡು ನಿಂತಿದ್ದಾರೆ. ಪುರಜನಗಳೆಲ್ಲರೂ ನಿಂತು ನೋಡ್ತಾ ಇದ್ದಾರೆ. ನಲರಾಜ ಒಂದು ಕಡೆ, ಮಹಾಮಂತ್ರಿಗಳು ಒಂದು ಕಡೆ, ವಿಜೇಂದ್ರ ಭೂಪ ರಥವನ್ನು ಸಿದ್ಧ ಮಾಡಿಕೊಂಡು ತಾನು ಕೂಡ ನಿಂತಿದ್ದಾನೆ. ಯಾವ ನಲ್ಲ ತಂಗ ಅಣ್ಣನ ಬಳಿಗೆ ಬಂದು ಎರಡು ಕೈ ಮುಗಿದು ಕೇಳ್ಕೊತಳಂತೆ, ಅಣ್ಣ ಬಾಗುವೆ ನಾನಿನಗೆ ಬೇಗಾದಿ ಕಳು ಕಣ್ಣ, ಬಾಗುವೆ ನಾನಿನಗೆ ಇಂದಿನ ದಯ ನಿನ್ನ ತಂಗಿಯ ಮೇಲಿಟ್ಟು ಅಣ್ಣ ಬಾಗುವೆ ನಾನಿನಗೆ ಬೇಗಾದಿಗಳು ಕಣ್ಣ, ಬಾಗುವೆ ಅಣ್ಣ ಅಣ್ಣಯ್ಯ ಅಣ್ಣ ಅಣ್ಣ. ಇದು ಶಿರವಾಗಿ ನಿನಗೆ ನಮಸ್ಕಾರ ಮಾಡ್ತೀನಿ, ನನ್ನನ್ನು ಸಂತೋಷದಿಂದ ಹೋಗು ತಂಗ ಅಂತ ಕಳಿಸ್ಕೊಡೋಣ ಅಂತ ಹೇಳಿ ಯಾವ ನಲ್ಲ ತಂಗ ಅಣ್ಣನ ಪಾದಕ್ಕೆ ನಮಸ್ಕರಿಸಲು ಕೆಳಗಡೆ ಬರ್ತಿದ್ದಾಳಲ್ಲ, ಆ ತಂಗಿಯ ಮುಂಗೈ ಮೇಲೆ ನಲರಾಜನ ಕಣ್ಣಿಂದ ಕಣ್ಣೀರು ತೊಟ ತೊಟ ತೊಟ್ಟು ಬಿದ್ದು ಹೋಗುತ್ತೆ. ಕತ್ತೆತ್ತಿ ನೋಡ್ತಾಳೆ ಅಣ್ಣನ ಮುಖವನ್ನು, ಯಾಕಣ್ಣ ಅಳ್ತಾ ಇದೀಯಾ, ಯಾಕಣ್ಣ ನೀನು ಅಳ್ತೀಯಾ? ಸಂತೋಷದಿಂದ ಹೋಗಿ ಬಾ ಎಂದು ನನ್ನನ್ನು ಕಳಿಸ್ಕೊಡೋದು ಬಿಟ್ಟು ನೀನು ಅಳ್ತಾ ಇದೆಯಲ್ಲೋ, ಯಾವ ಬಾಯಲ್ಲಿ ನಿನ್ನನ್ನು ಹೋಗು ಅಂತ ಹೇಳಮ್ಮ ನಾನು? ಒಂದು ವೃಕ್ಷದ ಮೇಲೆ ಎರಡು ಪಕ್ಷಿಗಳು ಕುಳಿತು ಬೆಳಗಾಗುವ ತನಕ ಸಂಸಾರವನ್ನು ಮಾಡಿ ತಂಗ ಬೆಳಗಾದ ಮೇಲೆ ಒಂದೊಂದು ದಿಕ್ಕಿಗೆ ಆರಿ ಹೋದಂತಾಯ್ತಲ್ಲೇ ತಂಗ. ಒಂದು ವೃಕ್ಷದ ಮೇಲೆ ಎರಡು ಪಕ್ಷಿಗಳು ಕುಳಿತುಕೊಂಡು ಬೆಳಗಾಗುವ ತನಕ ಸಂಸಾರ ಮಾಡಿ ಒಂದರ ಬಾಯಿಂದ ಒಂದರ ಬಾಯಿಗೆ ಗುಟಕನ್ನು ಕೊಟ್ಟುಕೊಂಡು ಆ ರಾತ್ರಿ ಕಾಲ ಕಳೆದು, ಆ ರಾತ್ರಿ ಮುಗಿದ ತಕ್ಷಣ ಒಂದೊಂದು ಪಕ್ಷಿ ಒಂದೊಂದು ದಿಕ್ಕಿಗೆ ಬೆಳಕಾದ್ಮೇಲೆ ಹಾರೋಟೋಗ್ತವಲ್ಲ, ಅದರಂತ ಆಗ್ಬಿಡ್ತಲ್ಲವ ನಮ್ಮ ಬಾಳಿಬ್ಬರದು ಕೂಡ. ಒಂದೇ ತಾಯಿಯ ಗರ್ಭದಲ್ಲಿ ಹುಟ್ಟಿ, ಒಂದೇ ಹಾಸಿಗೆಯಲ್ಲಿ ಮಲಗಿ, ಒಂದೇ ಬಟ್ಟಲ ಅನ್ನವನ್ನು ತಿಂದು, ಒಂದೇ ಪ್ರಾಣ ಎರಡು ದೇಹಗಳಂತೆ ನಾವು ಬೆಳೆದು ಇವತ್ತಿನ ದಿವಸ ನಿನ್ನನ್ನು ಹೋಗು ಅಂತ ನಾನು ಯಾಗಮ್ಮ ಹೇಳಿ, ನಾನು ಯಾವ ಬಾಯಲ್ಲಿ ನಿನ್ನನ್ನು ಹೋಗು ಅಂತ ಹೇಳಿ?
ಹೇಳ್ಬಿಟ್ಟು ಯಾಕಪ್ಪ?
ಹೋಗು ತಾಯಿ,
ಬರುವ.
ಹೋಗು. ಗಂಡನ ಮನೆಗೆ ಹೋಗವ್ವ ನೀನು, ಗಂಡನ ಸೇವೆಯ ಮಾಡವ್ವ. ಗಂಡನ ಮನೆಗೆ ಹೋಗವ್ವ ನೀನು, ಗಂಡನ ಸೇವೆಯ ಮಾಡವ್ವ. ಗಂಡನೇ ಶಿವನೆಂದು ತಿಳಿಯವ್ವ. ಗಂಡನ ಮನೆಗೆ ಹೋಗವ್ವ ನೀನು, ಗಂಡನ ಸೇವೆಯ ಮಾಡವ್ವ. ಗಂಡನ ಮನೆಗೆ ಹೋಗವ್ವ ನೀನು, ಗಂಡನ ಸೇವೆಯ ಮಾಡವ್ವ. ಕೊನೆಯ ಕೈಲಾಸವಮ್ಮ ನಿನಗೆ, ನಡುಮನೆ ನಂಗನ ಗೂಡಮ್ಮ. ಕೊನೆಯ ಕೈಲಾಸವಮ್ಮ ನಿನಗೆ, ನಡುಮನೆ ನಂಗನ ಗೂಡಮ್ಮ. ಪತಿಯ ನಿನ್ನ ದೇವರವ್ವ, ಆ ದೇವರ ನಂಬಿ ನಡೆಯವ್ವ. ಆ ಪತಿಯ ನಿನ್ನ ದೇವರವ್ವ, ಆ ದೇವರ ನಂಬಿ ನಡೆಯವ್ವ. ಗಂಡನ ಮನೆಗೆ ಹೋಗವ್ವ ನೀನು, ಗಂಡನ ಸೇವೆಯ ಮಾಡವ್ವ. ಹೋಗವ್ವ ಬುದ್ಧಿವಾದವನ್ನು ಹೇಳಿ ಕಳಿಸ್ಕೊಡ್ತಾ ಇದ್ದಾರೆ. ಹೋಗು ತಾಯಿ, ಕೋಣೆಯೇ ಕೈಲಾಸ, ನಡುಮನೆಯೇ ನಂಜನಗೂಡು, ಪತಿಯೇ ನಿನಗೆ ದೇವರು, ನೆರೆಯನ್ನು ಒಂದು ಹೊರೆ ಮಾಡ್ಕೋಬೇಡವ್ವ, ಹೋಗಿ ಬಾರವ್ವ, ಆ ದೇವರು ನಿನ್ನನ್ನು ಕಾಪಾಡ್ತಾನೆ. ಆದರೆ ನಮ್ಮನ್ನು ಚಿಕ್ಕನಿಂದ ತಿಕಾ ತೊಳೆದು ಮುಖ ತೊಳೆದು ಗೊಣ್ಣೆ ಸೀಟಿ ಚಿಕ್ಕವರನ್ನು ದೊಡ್ಡವರನ್ನಾಗಿ ಮಾಡಿದಂಥ ತಾತ ನಮ್ಮೆಲ್ಲರಿಗೂ ಹಿರಿಯರು. ಅದು ಅಲ್ಲಿದೆ ಆ ಜೀವ, ಅವ್ರಿಗೊಂದು ಸರಿ ಒಂದು ನಮಸ್ಕಾರ ಮಾಡಿಬಿಡಮ್ಮ. ಯಾವ ನಲ್ಲ ತಂಗ ಓಡೋಡಿ ಬಂದು ಮಹಾಮಂತ್ರಿಗಳು ನಮಸ್ಕರಿಸಲು ಬಂದರೆ ಆ ಮಂತ್ರಿಗಳು ಬಾಚಿ ಅಪ್ಪಿಕೊಂಡರಂತೆ ನಲ್ಲತಂಗಾದೇವಿಯನ್ನ ಹಣೆಗೆ ಮುತ್ತಿಟ್ಟು ಹೇಳ್ತಾರೆ, ಅಮ್ಮ ನಿಮ್ಮಣ್ಣ ಮಹಾರಾಜ ಎಂಟು ಒಂಟೆಗಳು ಬರುವಷ್ಟು ಬಂಗಾರವನ್ನು ಕೊಟ್ಟು ಕಳಿಸ್ತಾ ಇದ್ದಾನೆ ತಾಯಿ. ನಾನು ಬಡವ, ನಾನು ನಿನಗೆ ಏನವ ಕೊಡಲಿ? ನಾನು ಎರಡು ಮಾತನ್ನು ಹೇಳ್ತೀನಿ, ಜ್ಞಾಪಕದಲ್ಲಿ ಇಟ್ಕೋ ತಾಯಿ. ತಾತ, ಎಂದಾದರೂ ನಿಮ್ಮ ಮಾತನ್ನು ಮೀರಿ ನಾನು ನಡೆದಿದ್ದೀನಿ? ಇಲ್ಲ ಮಗಳೇ. ನಮ್ಮ ಮಾತನ್ನು ಮೀರಿ ನಡೆದ ಹೆಣ್ಣು ನೀನಾಗಿದ್ದರೆ ನೀನು ಹೋಗುವಾಗ ನನಗೆ ದುಃಖ ಆಗ್ತಿರ್ಲಿಲ್ಲ ಮಗಳೇ, ದುಃಖ ಆಗ್ತಿರ್ಲಿಲ್ಲ. ಈಗ ನಿನ್ನನ್ನು ಕಳಿಸಿಕೊಡೋದಕ್ಕೆ ನಮಗೆ ಎಷ್ಟು ಸಂಕಟ ಗೊತ್ತೇ ತಾಯಿ. ಆದರೆ ನನ್ನೆರಡು ಮಾತನ್ನು ನಡೆಸ್ಕೊಟ್ಬಿಡು. ಹೇಳಿ ತಾತ. ಆ ಮಂತ್ರಿಗಳು ಹೇಳ್ತಾ ಇದ್ದಾರೆ, ಹತ್ತೆ ಮಾವರಿ ಗಂಜಿ ಸುತ್ತೇಳು ನೆರೆ ಗಂಜಿ ಮತ್ತೆ ಆಳುವ ದೊರೆಗಂಜಿ, ಅತ್ತೆ ಮಾವರಿ ಗಂಜಿ ಸುತ್ತೇಳು ನೆರೆ ಗಂಜಿ ಮತ್ತೆ ಆಳುವ ದೊರೆಗಂಜಿ, ಮತ್ತೆ ಆಳುವ ದೊರೆಗಂಜಿ ಮಗಳೇ, ಅತ್ತೆ ಮನೆಯಲ್ಲಿ ಬಾಳವ್ವ ನೀನು, ಅತ್ತೆ ಮನೆಯಲ್ಲಿ ಬಾಳೋ. ಅತ್ತೆ ಮಾವರ ಪಾದ, ತಂದೆ ತಾಯರ ಪಾದ, ಮತ್ತೆ ಗಂಡನ ಶ್ರೀಪಾದ, ಮತ್ತೆ ಗಂಡನ ಶ್ರೀಪಾದ ನೆನೆದರೆ ನಿನ್ನ ಬೆನ್ನ ಎಂದಿಗುದೇ ಕೈಲಾಸ ಮಗಳೇ, ಬೆನ್ನ ಎಂದಿಗುದೇ ಕೈಲಾಸ.
ಬೇಲಿ ಮೇಗಳ ಹೂವು ಬೆಳ್ಳಾಗಿದ್ದರೆ ಏನೇ, ಮಲ್ಲಿಗೆ ಹೂವಿನಂತ ಮನೆಗಂಡನ, ಮಲ್ಲಿಗೆ ಹೂವಿನಂತ ಮನೆಗಂಡನ ಬಿಟ್ಟು ಅನ್ಯ ಪುರುಷನ ಒಲಿಬ್ಯಾಡ, ನೀನು ಅನ್ಯ ಪುರುಷನ ಒಲಿಬ್ಯಾಡ. ನಮ್ಮ ಜಾನಪದಕಾರರು ಎಂತೆಂಥ ಸಾಹಿತ್ಯ ಬರೆದಿದ್ರು. ಆ ಹೆಣ್ಣು ಮಕ್ಕಳಿಗೆ ಬುದ್ಧಿವಾದ ಹೇಳೋದಕ್ಕೆ ಆ ಜನಪದ ಸಾಹಿತ್ಯವನ್ನು ನಾವಿವತ್ತು ನೋಡಿದ್ರೆ ಮತ್ತೆ ಅದೆಲ್ಲ ಸಿಗೋಲ್ಲ ನಮಗೆ. ಅವೆಲ್ಲ ಹಿಂದಕ್ಕೆ ಮರ್ತೋದು, ಹೊರಟೋದು. ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ ಮತ್ತೆ ಹಾಡುವ ದೊರೆಗಂಜಿ. ಹೆಣ್ಣುಮಕ್ಕಳಿಗೆ ಹೆಂಗೆ ಬುದ್ಧಿ ಹೇಳ್ತಾ ಇದ್ರು. ನೆರೆಹೊರೆಯವರಿಗೆ ಯಾವತ್ತು ಹೆಣ್ಣು ಮಕ್ಕಳು ಅಂಜಬೇಕಂತೆ, ಸಮಾಜಕ್ಕೆ ಅಂಜಬೇಕು. ತಂದೆ ತಾಯಿಗಳನ್ನು ಆ ಅತ್ತೆ ಮಾವಂದಿರಂತೆ, ಅತ್ತೆ ಮಾವಂದಿರನ್ನ ತಂದೆ ತಾಯಿಗಳಂತೆ ತಾವು ನೋಡ್ಕೋಬೇಕು. ಆ ಮನೆಯನ್ನ ಬೇಲಿ ಮೇಗಳ ಹೂವು ಬೆಳ್ಳಗಿದ್ದರೆ ನಮ್ಮ, ಏನು ಹೇಳಿದ್ದಾರೆ? ಬೇಲಿ ಮೇಗಳ ಹೂವು ಬೆಳ್ಳಗಿದ್ದರೆ ನಮ್ಮ ಮಲ್ಲಿಗೆ ಹೂವಿನಂತ ಮನೆಗಂಡನನ್ನ ನೀನು ವಂಚನೆ ಮಾಡಬೇಡ ಕಣವ. ಕಂಡ ಕಂಡ ಕಲ್ಲಿಗೆಲ್ಲ ಕೈ ಮುಗಿದು ಎತ್ತಳು ನಿನ್ನ ತಾಯಿ. ನಿಮ್ಮವ್ವ ನನ್ನ ಮಕ್ಕಳಿಲ್ಲ ಅಂತ ಕಂಡ ಕಂಡ ದೇವರಿಗೆಲ್ಲ ಕೈ ಮುಗಿದು ಎತ್ತವಳೆ. ಹುಟ್ಟಿದ ಮನೆ ಕೀರ್ತಿ, ಪಾದ ಮೆಟ್ಟಿದ ಮನೆ ಕೀರ್ತಿ, ಎರಡನ್ನ ಕೆಡದಂದದಲ್ಲಿ ಕಾಯಿ ತಾಯಿ ನೀನು. ಹೆಣ್ಣು ಮಕ್ಕಳಿಗೆ ಹುಟ್ಟ ಕಡೆ ಯಾರು ನಾಲ್ಕು ಜನ ಮಾತಾಡ್ಬಿಟ್ರೆ ಆ ತವರೂರವ್ರಿಗೆ ಅಷ್ಟೇ ಆನಂದ, ಅಷ್ಟೇ ಸಂತೋಷ. ಏನವ್ವ ನಿನ್ನ ಮಗಳು ಅಯ್ಯೋ ಮೊನ್ನೆ ಸಿಕ್ಕಿದ್ಲು ಕಣವ, ಹೋಗಿದ್ದೆ, ಏ ಬಹಳ ಚೆನ್ನಾಗಿದ್ದಾಳೆ ಕಣವ, ಅಯ್ಯೋ ಬಾತಾತ ಊಟ ಮಾಡು ಅಂತು, ನಾನೇ ಬೇಡ ಅಂದೆ ಕಣವ, ಚೆನ್ನಾಗವ್ರು ಎಳಿದೇವರು ಚೆನ್ನಾಗವ್ರು ಕಣವ, ಒಳ್ಳೆ ಮಂತಾನ ಕೊಟ್ಬಿಟ್ಟೆ ಮಗಳನ್ನ ಅಂದರೆ ಆ ಎತ್ತವ್ರಿಗೆ ಅಷ್ಟೇ ಸಂತೋಷ. ಅದು ಬಿಟ್ಬಿಟ್ಟು ಏನಾರ ಮೂರು ಮೂರು ದಿನಕ್ಕೂ ಮೂರು ಮೂರು ದಿನಕ್ಕೂ ಮುನ್ಸ್ಕೊಂಡು ಓಡ್ಗಾಲಿರಂಗೆ ಓಡ್ ಓಡ್ತಾ ಇದ್ರೆ ಏನು ಮಾಡೋಕ್ಕಾಯ್ತದ ನಾವು? ಹಾಂ, ಹಾಗಾಗಬಾರ್ದು.
ಎಂಥ ಮನೆ ಕೊಟ್ಟಿದೀಯಲ್ಲ ಅಂತಾರೆ ಬರದೇ.
ಹಾಂ, ಹುಟ್ಟಿದ ಮನೆ ಕೀರ್ತಿ, ಪಾದ ಮೆಟ್ಟಿದ ಮನೆ ಕೀರ್ತಿ, ಎರಡನ್ನು ಉಳಿಸಬೇಕಾದ್ದು ಹೆಣ್ಣಿನ ಕರ್ತವ್ಯ ಎಂಬುದಾಗಿ ಯಾವ ಮಹಾಮಂತ್ರಿಗಳು ತಂಗಿಗೆ ಬುದ್ಧಿವಾದವನ್ನು ಹೇಳಿ ದೇವರ ದೇವಿಯನ್ನು ಕಂಡು ಹೂಂಕರಿಸಿ ನಿಂದಿಸಬೇಡ, ನಾನು ಹಿರಿಯವಳೆಂದು ಯಾವತ್ತೂ ನೀನು ಮೆರಿಬೇಡಮ್ಮ, ದೇವರಿಗೆ ನೀನು ಯಾವತ್ತೂ ಎದುರಾಗಿ ಹೂಂಕರಿಸಬೇಡ, ಹಿರಿಯವಳು ನಾನು ಅಂತ ನೀನು ಹಿಗ್ಗಬೇಡ, ಹೋಗಿ ಬಾ ಮಗಳೇ, ಹೋಗಿ ಬಾ ಅಂದರೆ ಇನ್ನೇನು ರಥವನ್ನು ಏರಬೇಕಂತೆ. ಎಷ್ಟೇ ಆಗಲಿ ಹೆಣ್ಣಿಗೆ ಏನೇ ಸಿರಿ ಇದ್ದರೇನು, ಸಂಪತ್ತಿದ್ದರೇನು, ಐಶ್ವರ್ಯವಿದ್ದರೇನು, ಹೆಣ್ಣು ಮಕ್ಕಳಿಗೆ ಬೇಕಾದ್ದು ಆ ಹಡೆದವ್ವನ ಆಸರೆ ಒಂದು ಯಾವತ್ತೂ ಹೆಣ್ಣು ಬಯಸುತ್ತೆ.
ನಿನ್ನ ಮಗಳು ಹೋಗ್ತಾ ಇದ್ದಾಳೆ ಗಂಡನ ಜೊತೆಯಲ್ಲಿ ಅಂದಾಗ ಯಾವ ತಾಯಿ ತಾನೇ ಬರದೇ ಇರ್ತಿದ್ಲು? ನನ್ನವ್ವ ಇದ್ದರೆ ಈಗ ಬರ್ತಿರ್ಲಿಲ್ವೇ? ಅಣ್ಣನ ಕಡೆ ಒಂದ್ಸರಿ ತಿರುಗಿಕೊಂಡು ನೋಡ್ತಾಳಂತೆ. ನಲರಾಜ ಕೇಳ್ದ, ಯಾಕವ್ವ? ತೋರಿಸೋ ನನ್ನ ತಂದೆ ತಾಯಿಗಳ ಅಣ್ಣ, ಅಣ್ಣ, ನನ್ನ ತಂದೆ ತಾಯಿಗಳೆಲ್ಲಣ್ಣ ತೋರ್ಸಣ್ಣ. ನಿನ್ನ ಮಗಳು ಗಂಡನ ಜೊತೆಯಲ್ಲಿ ಹೋಗುತ್ತಿದ್ದಾಳೆ ಅಂದಾಗ ಓಡೋಡಿ ಬಂದು ತಲೆಗೆ ಎಣ್ಣೆಯನ್ನು ಒತ್ತಿ ಮಡಲಕ್ಕಿಯನ್ನು ಕಟ್ಟಿ ಹರಿದಾರಿ ಮರೆಯಾಗುವವರೆಗೆ ಓಡೋಡಿ ಬಂದು ನನ್ನನ್ನು ಕಳಿಸ್ಕೊಟ್ಟಿಲ್ಲಣ್ಣ. ಎಲ್ಲಣ್ಣ ನನ್ನ ನನ್ನ ತಾಯಿ ಎಲ್ಲಣ್ಣ, ನನ್ನ ತಂದೆಯಲ್ಲಿ ಅಂದರೆ ನಲರಾಜ ಹೇಳ್ತಾನೆ, ತಂಗ, ಯಾವ ವಿಷಯವನ್ನ ಇದುವರೆಗೂ ನಿನ್ನೊಡನೆ ಹೇಳಬಾರದು ಅಂತ ಮುಚ್ಚಿಟ್ಟುಕೊಂಡಿದ್ನೋ ಆ ವಿಷಯವನ್ನೇ ಕೇಳ್ತಾ ಇದೆಯಲ್ವಾ. ತಂದೆ ತಾಯಿ ಯಾರು ನಮಗಿಲ್ಲ ಕಣವ, ನಾವು ತಬ್ಬಲಿ ಮಕ್ಕಳು, ತಬ್ಬಲಿ ಮಕ್ಕಳು. ಅಣ್ಣ, ನಿಜ ತಾಯಿ ವೀರಾವೇಶದಿಂದ ಹೋರಾಡುವಾಗ ಮೋಸಗಾರರು ನಮ್ಮ ತಂದೆಯನ್ನ ಹಿಂಬದಿಯಿಂದ ಬಾಣ ಬಿಟ್ಟು ಕೊಂದು ಬಿಟ್ರು. ಪತಿಯಿಲ್ಲದ ಮೇಲೆ ಕಿಟಿಗಳಿಗೆ ನಾನು ಬದುಕಬಾರದು ಅಂತ ಹೇಳಿ ನಮ್ಮ ತಾಯಿ ಸಹಗಮನವಾದಳೆ. ನಾವಿಬ್ಬರು ತಬ್ಬಲಿ ತಾಯಿ ಅಂದಾಗ ಯಾವ ನಲ್ಲ ತಂಗ, ಅಯ್ಯೋ ಪರಮಾತ್ಮ, ತಂದೆ ತಾಯಿಗಳ ಪ್ರತ್ಯಕ್ಷ ದೇವರು ಅಂತ ವೇದಗಳು ಶ್ರುತಿಗಳೆಲ್ಲ ಸಾರಿ ಹೇಳ್ತಿವೆ. ಇಂಥದ್ರಲ್ಲಿ ಅಂತಹ ಪ್ರತ್ಯಕ್ಷ ದೇವರನ್ನ ಪೂಜೆ ಮಾಡುವ ಭಾಗ್ಯವನ್ನು ನಮ್ಮ ಕೈಯಿಂದ ಕಿತ್ತುಕೊಬಿಟ್ಟಲ್ಲ ಎಂಬುದಾಗಿ ದುಃಖ ಪಡುತ್ತಿದ್ದರೆ ನಲರಾಜ ತಂಗಿಯ ತಲೆ ಸವರಿ ಕಣ್ಣೀರನ್ನ ಒರೆಸಿ ಹೇಳ್ತಾನೆ, ತಾಯಿಲ್ದ ತವರೆಂದೋ ತವರೋ ನ ಮರಿಬ್ಯಾಡ, ನೀನು ತಾಯಿಲ್ದ ತವರೆಂದೋ ನೀನು ತವರೋರ ಮರಿಬ್ಯಾಡ, ಅಣ್ಣಯ್ಯ ಇರುವನೆಂದೋ ನಿನ್ನ ತವರಿಗೆ ಬಾರವ್ವ, ನಿನ್ನ ಅಣ್ಣಯ್ಯ ಇರುವನೆಂದೋ ನಿನ್ನ ತವರಿಗೆ ಬಾರವ್ವ. ತಾಯೇ ಇಲ್ಲದ ಮೇಲೆ ಯಾರಿಗೆ ತವರೂರೋ ಅಣ್ಣ, ತಾಯೇ ಇಲ್ಲದ ಮೇಲೆ ಯಾರಿಗೋ ತವರೂರೋ, ಹೇಗೆ ಮರೆಯಲಣ್ಣ ತವರೂರ ಋಣವನ್ನ. ವರುಷಕ್ಕೆ ಒಮ್ಮೆಯಾದೋ ಕರೆದಾಗ ಬಾರವ್ವ ತಂಗ, ನೀನು ವರ್ಷಕ್ಕೆ ಒಮ್ಮೆಯಾದ್ರೂ ಕೈಲಾಗ ಬಾರವ್ವ, ಅಣ್ಣಯ್ಯ ಇರುವನೆಂದು ನೀನು ತವರೂರ ಮರಿಬ್ಯಾಡ. ನಿನ್ನ ಅಣ್ಣಯ್ಯ ಇರುವನೆಂದು ನಮ್ಮ ತವರೂರ ಮರಿಬ್ಯಾಡ. ಮುತ್ತು ಇಲ್ಲ ಎಲ್ಲ ಎತ್ತ ತಾಯಿಯ ನೆನಪೋ ಅಣ್ಣ, ಮುತ್ತು ಇಲ್ಲ ಎಲ್ಲ ಎತ್ತ ತಾಯಿಯ ನೆನಪೋ, ಹೇಗೆ ಮರೆಯಲಣ್ಣ ತವರೂರ ಋಣವನ್ನ, ಹೇಗೆ ಮರೆಯಲಣ್ಣ ತವರೂರ ಋಣವನ್ನ. ಹೋಗಿ ಬರುವ ತಂಗ ಗಂಡನ ಜೊತೆಯಲ್ಲೇ, ಹೇಗೆ ಮರೆಯಲಣ್ಣ ತವರೂರ ಋಣವನ್ನ. ಹಬ್ಬ ಹರಿದಿನಗಳಲ್ಲಿ ವರ್ಷಕ್ಕೊಮ್ಮೆಯಾದರೂ ಕರೆದಾಗ ಈ ಹಣ್ಣನ್ನು ಕೊಡುವ ಬಾಗಿನವನ್ನ, ಹೊಸ ಬಟ್ಟೆಯನ್ನ, ಒಡವೆಯನ್ನು ನೀನು ಸ್ವೀಕರಿಸಿ ಈ ತವರಿಗೆ ಆಶೀರ್ವಾದ ಮಾಡಿ ಹೋಗಮ್ಮ. ಒಬ್ಬ ಅಣ್ಣ ಇದ್ದಾನೆ ಒಡ ಹುಟ್ಟಿದವನು ಅನ್ನೋದನ್ನು ನೀನು ಮರಿಬೇಡ ಮಗಳೇ, ಮರಿಬೇಡಮ್ಮ. ಹೋಗಿ ವಾ ಎಂದರೆ ಯಾವ ನಲರಾಜ ದುಃಖದಿಂದ ತಂಗಿಯ ಎರಡು ಕೈಗಳನ್ನು ಹಿಡ್ಕೊಂಡ. ಭಾವನವರ ಕೈಯಲ್ಲಿ ತಂಗಿಯ ಎರಡು ಕೈಯನ್ನು ಇಟ್ಟುಬಿಟ್ಟ. ಭಾವ, ಅರಗಿಣಿಯಂತೆ ಅರಮನೆಯಲ್ಲಿ ಬೆಳೆದವಳು ನನ್ನ ತಂಗಿ, ಕೈ ಬಿಡಬೇಡ. ಎಷ್ಟೇ ಕಷ್ಟ ಬಂದರೂ, ಎಂತಹ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ ತಬ್ಬಲಿ ಅಂತ ಮಾತ್ರ ಇವಳನ್ನ ನೀನು ಅನ್ಬೇಡ ಭಾವ. ತಂದೆ ತಾಯಿಯನ್ನು ಕಳ್ಕೊಂಡವಳು ಅಂತ ನೀನೇನಾದ್ರು ಅಂದದ್ದೇ ಆದರೆ ಆ ದುಃಖವನ್ನು ತಡೆಯಲಾರದೆ ಅದೇ ಸಂಕಟದಿಂದ ಕಣ್ಣೀರಲ್ಲಿ ಕೈ ತೊಳಿತಾಳೆ ಅಂತ ಹೇಳಿ ಯಾವ ಬಲಗೈ ಭಾಷೆಯನ್ನು ತೆಗೆದುಕೊಂಡು ಯಾವ ನಲರಾಜ ರಥವನ್ನೇರುವಂತೆ ಅಪ್ಪಣೆ ಕೊಟ್ಟಿದ್ದಾನೆ. ರಥವನ್ನೇರಿದ್ದಾರೆ. ರಥ ಸಾಗ್ತಾ ಇದೆ. ದಡ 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 ದಡ.